ಬನ್ರಪ್ಪ ಬನ್ರಪ್ಪ, ಟೊಮೆಟೊ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ. ಆಪಲ್ ಆಪಲ್ಕಿನ್ನ ಚೆನ್ನಾಗವೆ, ಬರ್ರಿ ಬರ್ರಿ ಬರ್ರಿ. ಬನ್ರಮ್ಮ ಬನ್ರಮ್ಮ. ನೋಡಮ್ಮ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಇಪ್ಪತ್ತೈದು ಇಪ್ಪತ್ತೈದು ಅಂತ ಇದ್ರು, ನಾನು ಬರೀ ಹದಿನೈದಕ್ಕೆ ಕೊಡ್ತೀನಿ. ಬರ್ರಮ್ಮ ಬರ್ರಮ್ಮ, ಫ್ರೆಶ್ ಮಾಲು, ಬರ್ರಿ ಬರ್ರಿ.
ಏನಪ್ಪ?
ಏನು ಬೇಕಮ್ಮ? ಟೊಮೆಟೊ ಬೇಕಾ? ಆಲೂಗಡ್ಡೆ ಬೇಕಾ? ಏನು ಬೇಕಮ್ಮ? ಸೊಪ್ಪುಗಳು ನೋಡಮ್ಮ ಎಷ್ಟು ಫ್ರೆಶ್ ಆಗವೆ. ತಗಮ್ಮ ತಗಮ್ಮ, ಹದಿನೈದು ರೂಪಾಯಿ.
ಏನಪ್ಪ, ಇಲ್ಲಿ ಯಾವ್ದಾರ ಒಂದು ಚಿಕ್ಕ ಮಗು ಬಂತ?
ಇಲ್ಲಮ್ಮ, ಯಾವ ಮಗುನು ಬರಿಲ್ಲ. ತರಕಾರಿ ಏನು ಬೇಡನಮ್ಮ?
ಅಯ್ಯೋ ಬೇಡಪ್ಪ, ನಮ್ಮ ಮಗು ಕಾಣಿಸ್ತಾ ಇಲ್ಲಪ್ಪ. ತರಕಾರಿಕಂತ ಕರ್ಕೊಂಬನ್ನೆ, ಎತ್ತ ಹೊರಟ್ಬಿಟ್ಟವಳಪ್ಪ ನಮ್ಮ ಮಗು.
ಅಯ್ಯೋ, ಇಲ್ಲಿ ಮಕ್ಕಳು ಕಳ್ಳರು ಜಾಸ್ತಿನಮ್ಮ, ಹುಷಾರಾಗಿರ್ಬೇಕು. ಎತ್ಕೊಂಡು ಹೊರ್ಟೋಗ್ತಾರೆ, ಅದು ಯಾವುದೋ ದೇಶಕ್ಕೆ ಮಾರಕ್ಕೆ ಬಿಡ್ತಾರಂತೆ. ಅಯ್ಯೋ, ಇಲ್ಲಿಗೆ ಬಂದಿದ್ದ ಮಕ್ಳಿಗೆ ಎಷ್ಟು ಜನ ಕಾಣೆ ಆಗ್ಬಿಟ್ಟವ್ರು. ಅಲ್ಲಮ್ಮ, ನೀವು ಬರ್ತೀರಾ ಹೆಂಗಸರು, ಆ ತರಕಾರಿ ಕಡೆ ನೋಡ್ಕೊಂಡು ಮಕ್ಕಳನ್ನೂ ಮರಿತೀರಾ, ಈ ಕಡೆ ಗಂಡನೂ ಮರಿತೀಯ. ಅದೇನು ಹೆಂಗಸ್ರಮ್ಮ ನೀವು? ಹಾಂ, ಮಗು ಸಿಗ್ತದೇನಮ್ಮ ಇನ್ನ? ಹಾಂ, ಬಿರಿನ ಹೋಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡೋಗಮ್ಮ.
ಸರಿನಪ್ಪ, ಆಯಿತು.
ಬರಮ್ಮ ಬರಮ್ಮ, ಹೀರೆಕಾಯಿ ಹೀರೆಕಾಯಿ ಎಲ್ಲ ತರಕಾರಿ ಫ್ರೆಶ್ ಮಾಲು, ಒಂದು ಎಣ್ಸಂಗಿಲ್ಲ. ಬರಮ್ಮ ಬರಮ್ಮ, ಬರಪ್ಪ ಬರಪ್ಪ. ಆಲೂಗಡ್ಡೆ ಆಲೂಗಡ್ಡೆ ಎಲ್ಲ ಆಲೂಗಡ್ಡೆ ಚೆನ್ನಾಗವೆ, ಈರುಳ್ಳಿ ಚೆನ್ನಾಗವೆ, ಟೊಮೆಟೊ ಚೆನ್ನಾಗದೆ, ಬರ್ರಿ ಬರ್ರಿ.
ಅಯ್ಯೋ, ಮಗು ಎತ್ತೋಗ್ಬಿಟ್ಲು ಏನೋ, ಯಾಕೋ ಜಾಸ್ತಿ ದಿಗ್ಲಾತೈತೆ. ಇವರೆಲ್ಲ ನೋಡಿದ್ರೆ ಹಿಂಗೆ ಹೇಳ್ತಾವ್ರೆ, ಎತ್ತೋಗ್ಬಿಟ್ಲು ಏನೋ ಮಗು.
ಮೌ, ಇನ್ನ ಇಲ್ಲೇ ಇದೆಯಾ? ಹೋಗಮ್ಮ, ಬಿರಿನೋಗಿ ಕಂಪ್ಲೇಂಟ್ ಕೊಡೋಗಮ್ಮ, ಮಗು ಸಿಗ್ತದೆ. ನೀವು ಹಿಂಗೆ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡಿದ್ರೆ ಮಗು ಸಿಕ್ಕಲ್ಲ ಅಷ್ಟೇ. ಸರಿಲ್ಲಮ್ಮ, ಕಾಲ ಸರಿಲ್ಲ. ಹೆಣ್ಣು ಮಗುನ ಗಂಡು ಮಗುನಮ್ಮ?
ಹೆಣ್ಣು ಮಗುವಪ್ಪ.
ಓ, ಮುಗೀತು ಕತೆ. ಹೋಗಮ್ಮ, ಬಿರಿನ ಹೋಗಿ ಕಂಪ್ಲೇಂಟನ್ನು ಕೊಡೋಗಮ್ಮ, ಕೊಡೋಗೋ. ಅದೇನು ಹೆಂಗಸರು ಅದೇನೋ ಈ ತರಕಾರಿ ವ್ಯಾಮೋಹಕ್ಕೆ ಬಿದ್ದುಬಿಟ್ಟು ಅದು ತಗೊಬೇಕು ಇದು ತಗೊಬೇಕು ಅಂತ ಜೊತೆಗೆ ಮಕ್ಕಳನ್ನ ಮರ್ತು ಬಿಡ್ತಾರೆ. ಅಲ್ಲ, ಇವ್ರು ಹ್ಯಾಂಗೆ ಈ ಮಕ್ಕಳು ನಿಂತ ಜಾಗಕ್ಕೆಲ್ಲ ಕರ್ಕೊಂಬರ್ತಾರೆ? ಹಾಂ, ಮನೆಗಳಿಗೆ ಬಿಟ್ಬಿಟ್ಟು ಬರೋಕ್ಕಾಗಲ್ಲ, ಕಾಲ ಬೇರೆ ಸರಿಯಿಲ್ಲ, ಅದು ಬೇರೆ ಹೆಣ್ಣು ಮಗು ಅಂತೆ. ಅಯ್ಯೋ, ಒಳ್ಳೆ ಜನ. ಮೋ ಅಕ್ಕ, ಬಾಕ ಬಾಕ ಬಾಕೋ, ಟೊಮೆಟೊ ನೋಡಕ್ಕೋ ಒಳ್ಳೆ ಆಪಲ್ ಆಪಲ್ ಇದ್ದಂಗವೆ ಬಾಕ. ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗದೆ, ಕರ್ಬೇವಿನ ಸೊಪ್ಪು ನೋಡು. ಏ ಬರಕ ಬರಕ ತಕ ಬರಕ, ದಂಡು ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಕ್ಕಿ ಎಲ್ಲ ಅದೇ ಬರಕ.
ನೌಕಲ್ ನೌಕಲು ಫ್ರೆಶ್ ಆಗವೆ, ಬರ್ರಿ ಬರ್ರಿ. ಕ್ಯಾರೆಟು ನೌಕಲು ಎಲ್ಲ ಹಾಕಿ ಫ್ರೈಡ್ ರೈಸ್ ಮಾಡ್ತಾ ಇದ್ರೆ ಇನ್ನೂ ಅಷ್ಟು ತಿನ್ಬೋದು. ಬರ್ರಿ ಬರ್ರಿ ಬರ್ರಿ. ಅಗೋ ಬೀನ್ಸು ಕ್ಯಾರೆಟ್ ಎಲ್ಲ ಫ್ರೆಶ್ ಆಗವೆ, ಬಾಕೋ. ಅಣ್ಣ ಅದೇನಾ ಹಿಂದಕ್ಕೆ ತಿರ್ಗಿ ನೋಡ್ಕೊಂಡು ಹಂಗೆ ಹೋಗ್ತಾ ಇದೀಯಾ? ಬಾಣ ನಾವು ತಕ ಬಾಣ ನಾವು.
ಲೈ ಲೈ, ಯಾವ ನಮ್ಮ ಮಕ್ಕಳು ಸಿಕ್ಕಿದ್ವೇನಾ?
ಏ ಇಲ್ಲಣ್ಣ, ಏನು ಈ ನಡುವೆ ಯಾರು ಹೆಚ್ಚಾಗಿ ಮಕ್ಕಳನ್ನ ಕರ್ಕೊಂಬರ್ತಾ ಇಲ್ಲ, ಸಿಕ್ಕಿಲ್ಲ ಮಗು ಯಾವ್ದೂ. ಮೂರ್ನಾಲ್ಕು ಸತಿ ಹಿಂಗೆ ಮಕ್ಕಳು ಕಿಡ್ನಾಪ್ ಮಾಡಿಬಿಟ್ರೆ ಸಿಕ್ಕಿಲ್ಲ ಮಕ್ಕಳು.
ಯಾವ ನಾವೇನ ಪತ್ತೆ ಹಚ್ಚಲೈ? ನಿಂಗೂ ದಂಡಿ ಕಮಿಷನ್ ಕೊಡಲ್ಲ ನಾನು. ಏನು ನೀನು ಸುಮ್ಮನೆ ಕೊಡ್ತೀಯ ಮಕ್ಕಳನ್ನಂಕ?
ನೋ ನೋ ನೋ, ಅಲ್ಲಿ ನೋಡಿ ನೋಡಿ, ಯಾವ್ದೋ ಒಂದು ಮಗು ಬರ್ತದೆ ಮಗು.
ಓ, ಹೆಣ್ಣು ಮಗು. ಲೈ ಕೂಗ ಕೂಗ್ ಕೂಗು. ಹೆಣ್ಣು ಮಕ್ಕಳನ್ನ ಬಿಟ್ಟೋರುಂಟೇನಾ? ಇನ್ನು ಗಂಡು ಮಕ್ಕಳಿಗಿಲ್ಲ ರೇಟು, ಹೆಣ್ಣು ಮಕ್ಕಳಿಗೆ ಬಲ್ ರೇಟ್ ಅದೇ. ಕೂಗ ನೈಸ್ ಮಾಡಿ.
ಏ ಪುಟ್ಟಿ ಬಾಯ್ಲೆ.
ಏಯ್, ಯಾಕಮ್ಮ ಅಳ್ತಾ ಇದೀಯಾ?
ಅಂಕಲ್, ನಮ್ಮ ಅಜ್ಜಿ ಜೊತೆ ನಾನು ತರಕಾರಿ ತಗೊಬರಕ್ ಬಂದಿದ್ದೆ. ನಮ್ಮ ಅಜ್ಜಿ ಹತ್ರನ ತಪ್ಪಿಕೊಂಡ್ಬಿಟ್ಟೆ ನಾನು. ಅಂಕಲ್, ನನ್ನ ನಮ್ಮ ಅಜ್ಜಿ ಹತ್ರ ಬಿಡಿ ಅಂಕಲ್, ಪ್ಲೀಸ್ ಅಂಕಲ್, ಕರ್ಕೊ ಹೋಗಿ ನನ್ನ.
ಅಳ್ಬಾರ್ದು, ಸುಮ್ಮನೆ ಇರಮ್ಮ, ಅಳ್ಬಾರ್ದು, ಅಳ್ಕೂಡ್ದು. ನಿಮ್ಮ ಅಜ್ಜಿ ಹತ್ರ ಕರ್ಕೊಂಡು ಹೋಗ್ಬೇಕಾ ನಿನ್ನನ್ನು? ಹಾಂ, ಕರ್ಕೊಂಡೋಗ್ಲಾ ನಾನು?
ಇಲ್ಲ, ನಾನು ಬರಲ್ಲ ನಿನ್ ಜೊತೆ. ಭಯ ಆಡ್ತದೆ ನಂಗೆ ನಿನ್ನೋರಿದೆ. ಅಖಿಲಮ್ಮ ಅಜ್ಜಿ, ವಿಜಯ್ ಪಾಪ, ಬಾಬು ಮಾಮ, ಬಾಬು ಮಾಮ ಬೇಕು. ಮನೆ ಒಯ್ಯಕ್ಕೆ ನಾನು. ಅಖಿಲಮ್ಮ ಅಜ್ಜಿ ಬೇಕು.
ಪುಟ್ಟಿ, ನಿಮ್ಮ ಮನೆಗೆ ಕರ್ಕೊಂಡೋಗ್ತೀನಿ ಬಾಮ್ಮ. ಹಂಗೆಲ್ಲ ಭಯ ಪಡಬಾರ್ದು. ನಾನು ನಿಮ್ಮ ಅಂಕಲ್ ಥರ ಏನು ಮಾಡಲ್ಲ. ಬಾಮ್ಮ, ನಮ್ಮ ಮನೆಗೆ ಕರ್ಕೊಂಡೋಗಿ ಆಮೇಲೆ ನಿಮ್ಮ ಮನೆಗೆ ಕರ್ಕೊಂಡೋಗ್ತೀನಿ. ನಮ್ಮ ಮನೆ ಇಲ್ಲೇ ಇರೋದು. ನೀರು ಕುಡಿದ್ಬಿಟ್ಟು, ಜ್ಯೂಸ್ ಕುಡಿದ್ಬಿಟ್ಟು, ಊಟ ಮಾಡಿಕೊಂಡು ಆಮೇಲೆ ಕರ್ಕೊಂಡೋಗಿ ನಿಮ್ಮ ಮನೆಗೆ ಬಿಡ್ತೀನಿ, ಆಯಿತಾ? ಭಯ ಪಡಬಾರ್ದು ನೀನು.
ಇಲ್ಲ ಇಲ್ಲ, ನಾನು ಬರಲ್ಲ. ನಮ್ಮ ಅಖಿಲಮ್ಮ ಅಜ್ಜಿ ಹತ್ರ ಹೋಗ್ಬೇಕು ನಾನು. ನಮ್ಮ ಅಖಿಲಮ್ಮ ಅಜ್ಜಿ ಬೇಕು, ವಿಜಯ್ ಪಾಪ ಬೇಕು, ಕವಿತಮ್ಮ ಬೇಕು. ನನ್ನ ಮನೆ ಹೋಯಕ್ಕೆ ನಾನು ಬರಲ್ಲ. ಏಯ್, ಹೋಗ್ಲಿ ಬಿಡು, ಪಾಪ ಮಗು ಅಳ್ತಾ ಇದೆ, ಏನು ದಿಗ್ಲು ಬಿದ್ದಂಗೈತೆ.
ಏಯ್, ನೀನು ಬಾಯಿ ಮುಚ್ಕೊಂಡಿರೋ. ಓಹೋ, ಹಿಂಗೆ ಹೇಳ್ತಾನೆ ನೋಡಿ ಇವನು. ನೀನು ಬಾಯಿ ಮುಚ್ಕೊಂಡಿರೋ. ಮಕ್ಕಳನ್ನೇನಿದ್ರು ನೈಸ್ ಮಾಡಬೇಕು, ಅವ್ರಂಗೆ ಹೇಳೋದು. ಪುಟಿ, ಅಳ್ಬಾರ್ದು, ಅಳ್ಬಾರ್ದಮ್ಮ, ಅಳ್ಬಾರ್ದು. ನಿಂಗೇನು ಬೇಕು? ನೀನೇನು ತಿಂತೀಯಾ? ಐಸ್ ಕ್ರೀಮ್ ತಿಂತೀಯಾ ಇಲ್ಲ ಜ್ಯೂಸ್ ಕುಡಿತೀಯಾ? ಏನು ಬೇಕು ನಿಂಗೆ? ಪಾನಿಪುರಿ ಕೊಡಿಸ್ಲಾ? ಹಾಂ, ಪಾನಿಪುರಿ, ಗೋಬಿ ಮಂಚೂರಿ, ಮಸಾಲೆ ದೋಸೆ ಎಲ್ಲ ಕೊಡಿಸ್ಲಮ್ಮ?
ಏನು ಬೇರೆ, ನಾನು ಮನೆ ಹೋಗ್ಬೇಕು, ಅಖಿಲಮ್ಮ ಅಜ್ಜಿ ಬೇಕು, ಏನು ಬೇರೆ ನಿಂಕ.
ಅಳ್ಬೇಡ, ಸುಮ್ಮನೆ ಇರಮ್ಮ. ಅಳ್ಬಾರ್ದು, ಅಳ್ಬಾರ್ದು. ಯಾಕೆ ಅಳ್ತಾ ಇರೋದು? ಹಾಂ, ಹೋಗು, ಅವ್ರ ಮನೆಗೆ ಹೋಗು. ನಿಮ್ಮ ಮನೆ ಅಡ್ರೆಸ್ ಹೇಳು, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾನೆ ನಿನ್ನ. ಹಾಂ, ನಿಮ್ಮ ಅಪ್ಪಂದೇ ನನ್ನ ಫೋನ್ ನಂಬರ್ ಗೊತ್ತಾ ನಿಂಕ? ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಹೋಗ್ತಾನೆ.
ಗೊತ್ತಿಲ್ಲ ನಂಕ, ಗೊತ್ತಿಲ್ಲ ಫೋನ್ ನಂಬರ್ ಗೊತ್ತಿಲ್ಲ.
ನಿಮ್ಮ ಮನೆಯಲ್ಲಿರೋದು ಗೊತ್ತಾ?
ಗೊತ್ತಿಲ್ಲ ನಮ್ಮ ಮನೆ ಎಲ್ಲೈತೆ ಗೊತ್ತಿಲ್ಲ. ನಮ್ದು ಕಾಡು ಅಲ್ಲಿ ನೋಡೋದೈತೆ. ನಮ್ ದೈವಾಳ ಅಂಕಲ್ ಹತ್ರ ಬಿಟ್ಟಿರಿ, ನಾನು ಮನೆಗೆ ಓದ್ತೀನಿ. ಮನೆ ಹೋಗಕ್ ನಾನು. ಬಾಬು ಮಾಮ, ಬಾಬು ಮಾಮ, ಬಾಬು ಮಾಮ ಬೇಕು.
ಏಯ್, ಮುಚ್ಚು ಬಾಯ್, ಮುಚ್ಚು. ಒಳ್ಳೆ ಮಾತಾಗ ಹೇಳ್ತಾರೆ, ತಿರ್ಗಾ ಅಳ್ತಾಳೆ. ಮುಚ್ಚೆ ಬಾಯಿ, ಬಿಡ್ತೀನಿ ನೋಡ್ಕ ಬಾಯಿ ಮೇಲೆ ಎರಡು ಪಟ ಪಟ್ಟ ಅಂತ. ಓಹೋ, ಮಾತಾಡ್ತಾಳೆ ತಿರ್ಗಾ. ಮುಚ್ಚೆ ಬಾಯಿ.
ಅಂಕಲ್, ಇವಾಗ ಎಲ್ಲಿರಿ ನೀವು? ನಮ್ಮನೆ ಕರ್ಕೊಂಡು ಹೋಗಿ ನಿಮ್ಮ ಮನೆ ಕಡ್ಕೊ ಹೋಗ್ತೀನಿ ಅಂತ. ಇವಾಗ ಬರ್ತಾಡಿರ ನನ್ನ ಯಾಕೆ ಅಂಕಲ್? ಏಯ್ ಸುಮ್ಮನೆ ಯಾಕೆ ಹಂಗದಿರ್ತಾ ಇದೀಯಾ ಮಗುನ? ಸುಮ್ಮನೆ ಇರು. ನೈಸಾಗಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಇವಾಗ ನೀನು ಅಗದಿರ್ತಾ ಇದೀಯಾ?
ಲೈ, ಇವಳೇನೋ ಸೈಲೆಂಟ್ ಆಗಂಗೆ ಕಾಣೆ. ಬಾಯಿ ಮುಚ್ಕೊಂಡು ಎತ್ಕೊಂಡು ಹೋಗ್ತೀನಿ.
ನಾನು ಅಗಲ ಮಾಚಬೇಕು, ಅಗಲ ಮಾಚಿ, ಅಗಲ ಮಾಚಿ.
ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ, ಇಲ್ಲಾಂದ್ರೆ ಏಟಿಗೆ ತಿಂತೀಯ. ನಡಿಯೇ ನಡಿ, ನಮ್ಮ ಮನೆಗೆ ನಡಿ.
ಬರಲ್ಲ ನಾನು ನಿಮ್ಮ ಮನೆಗೆ. ನಮ್ಮ ಅತ್ತೆ ಬರ್ತಾಳೆ, ಪೊಲೀಸ್ ಐತೆ, ನಿಂಗೆ ಚೆನ್ನಾಗಿ ಓದ್ತೀನಿ ಇಡು.
ಏಯ್, ನಿಮ್ಮ ಅತ್ತೆ ಅಂತವ್ರನ್ನ ಎಷ್ಟು ಜನ ನೋಡಿಲ್ಲ ನನ್ನ ಅಯ್ಯಮ್ಮನಾಗ? ಆ ಎಷ್ಟೇ ಜನ ನೋಡಿಲ್ಲ? ನಡಿಯೇ.
ಎಲ್ಲನೋ ಕಳ್ಳೆ, ಬಿಟ್ಬಿಡ ಬಿಟ್ಬಿಡ.
ಬಿಡೋ ಮಾತೇ ಇಲ್ಲ. ಇವಳನ್ನ ಎತ್ತಕೊಂಡೆ ಹೋಗ್ತೀನಿ, ಚೆನ್ನಾಗಿ ಸಾಕ್ತೀನಿ, ಗಿಣಿ ಗಿಣಿ ಮರಿನ ಸಾಕ್ದಂಗೆ ಸಾಕ್ತೀನಿ.
ನೀಡ ನನ್ನ ತಾತದ ಬೇಡ ಲೇ. ನಾನು ಮನೆಗೆ ಹೋಗ್ಬೇಕು, ಅಖಿಲಮ್ಮ ಅಜ್ಜಿ ಜೊತೆ ಹೋಗ್ಬೇಕು. ನಾನು ನಿನ್ ಜೊತೆ ಬರಲ್ಲ ಲೇ, ಹೋಗಲೇ ನೀನು.
ಹೇಯ್, ಬೀಳ್ತಾವೆ ಏಟುಗಳು ನಿಂಕ.
ಲೇ ಬೇಡ, ಸುಮ್ಮನೆ ಇರ. ಯಾರನ್ ಜನ ನೋಡಿದ್ರೆ ಏಟಿಗೆ ಬೀಳ್ತಾವ ನಂಗ ನಿಂಕ ಇಬ್ಬರ್ಕುನು.
ಏಯ್, ನಿನ್ ಬಾಯಿ ಮುಚ್ಕೊಂಡಿರೋ, ಬಾಯಿ ಮುಚ್ಕೊಂಡಿರೋ. ಏಯ್, ಒಂದು ಬಟ್ಟೆ ಇದ್ರೆ ಕೊಡೋ, ಬಾಯಿಗೆ ಬಟ್ಟೆ ಸುತ್ತೀನಿ, ಹಿಂಗೆ ಬಡ್ಕಂತಾಳೆ ಇವಳು.
ಅಂಕಲ್, ನಾನು ಮನೆ ಹೋಗ್ಬೇಕು ಅಂಕಲ್, ನಿಮ್ಮ ಮನೆಗೆ ಬರಲ್ಲ ಅಂಕಲ್. ನನ್ನ ಇತ್ತಿರಿ ಅಂಕಲ್, ನಾನು ಮನೆ ಹೋಗ್ಬೇಕು. ಅಖಿಲಮ್ಮ ಅಜ್ಜಿ ಕಾಯ್ತಾ ಇತ್ತಲ್ಲ ನಂಗೆ ಕಟ್ಟಡ. ಅಂಕಲ್, ನನ್ನ ಇತ್ತಿರಿ ಅಂಕಲ್, ಮನೆ ಹೋಗ್ಬೇಕು ಅಂಕಲ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.